Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಬಣಜಾರ್ ಸಮಾಜದ ವತಿಯಿಂದ ಇವತ್ತು ಚನ್ನಗಿರಿ ಪಟ್ಟಣದಲ್ಲಿ ಒಂದು ಸೀತಲ ಹಬ್ಬ ಅನ್ನೋ ಒಂದು ವಿಶೇಷವಾದ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಹಬ್ಬದ ಆಚರಣೆಗೆ ಸಪ್ತ ಮಾತೃಕೆಯರನ್ನ ಒಂದು ವಿಶೇಷವಾಗಿ ಪೂಜಿಸಿ, ಹಾಗೇನೆ ಪರಶುರಾಮ ದೇವರನ್ನು ಸಹ ಒಂದು ವಿಶೇಷವಾಗಿ ಪೂಜಿಸಿ ಈ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಪಟ್ಟಣದಲ್ಲಿರುವಂತಹ ಎಲ್ಲ ಬಂಜಾರ ಸಮಾಜದವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ಸಂಜೆನೂ ಸಹ ಮುತ್ತೈದೆಯರಿಂದ ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ ಅಂತ ಸಹ ಈ ಕಾರ್ಯಕ್ರಮದ ಆಯೋಜಕರು ಹೇಳ್ತಾ ಇದ್ದಾರೆ. ನಿಜಕ್ಕೂ ಒಂದು ಸಂಘ ಸಂಘಟನೆಗಾಗಿ ಒಂದು ಈ ಹಬ್ಬಗಳು, ಆ ಸಮಾಜದ ಸಂಘಟನೆಗಳಿಗಾಗಿ ಆ ಹಬ್ಬಗಳು ಒಂದು ವಿಶೇಷವಾದ ಹಬ್ಬಗಳು ಆಗ್ತವೆ ಅಂತ ಹೇಳ್ತಾ, ಹಾಗೆಯೇ ಈ ಹಬ್ಬವನ್ನು ಪ್ರತಿ ವರ್ಷನೂ ಸಹ ನಮ್ಮ ಚನ್ನಗಿರಿ ಒಂದು ತಾಲೂಕಿನ ಎಲ್ಲ ತಂಡಗಳಲ್ಲೂ ಸಹ ಆಚರಣೆ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೊಂದು ವಿಶೇಷ ಹಬ್ಬಕ್ಕೆ Adhya news ಸಹ ಒಂದು ವಿಶೇಷ ಹಬ್ಬಕ್ಕೆ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದೆ.
ಧನ್ಯವಾದ.
ಹೆಣ್ಣು ದೇವತೆ ನೋಡಿದ್ರೆ ಒಂದು ಹೆಣ್ಣು ದೇವರು.
ಈ ಒಂದು ಹಬ್ಬ ಈ ಸಮಾಜಕ್ಕೆ ಬಹಳ ವಿಶೇಷ. ಯಾಕೆ ಅಂದ್ರೆ ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಮಾಡಿರುವಂಥ ಒಂದು ಪದ್ಧತಿ ಏನಪ್ಪಾ ಅಂದ್ರೆ, ನಮ್ಮ ಒಂದು ಸಮಾಜದ ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಯಾರಿಗಾರ ಒಂದು ಏನೇ ಒಂದು ಕಾಯಿಲೆ ಇರ್ಬೋದು, ಮತ್ತೊಂದಿರ್ಬೋದು, ಏನೇ ಒಂದು ಪೀಡೆನ ನಿವಾರಣೆ ಮಾಡಲಿಕ್ಕಾಗಿ ಒಂದು ಶೀತಲ ದೇವಿ ಅಂತ ಏನು ಈ ಒಂದು ಸಾತಿ ಭವಾನಿ 7 ಜನ ಅಕ್ಕ ತಂಗಿಯರು ಏನಿದಾರೋ, ಇದು ಇವತ್ತಲ್ಲ, ಬಹಳ ಹಳೆ ಒಂದು ಪದ್ಧತಿ ಇದು ನಮ್ಮ ಸಮಾಜದಲ್ಲಿ. ಇದನ್ನ ನಮ್ಮ ಹಿರಿಯರು ಏನು ಪೂರ್ವಜರು ಮಾಡ್ಕೊಂಡು ಬಂದಿದ್ರು ಅದನ್ನ ಇಡೀ ದೇಶದಲ್ಲಿ ನಮ್ಮ ಜನಾಂಗ ವಿವಿಧ ದಿನಾಂಕಗಳಲ್ಲಿ, ಒಂದು ದಿನ ಅಲ್ಲ, ವಿವಿಧ ದಿನಾಂಕಗಳಲ್ಲಿ ಮಾಡ್ತಾನೆ ಬರ್ತಾರೆ. ಹಳ್ಳಿಗಳಲ್ಲಿ ಮಾಡ್ತಾರೆ, ಪಟ್ಟಣದಲ್ಲಿ ಮಾಡ್ತಾರೆ. ಒಟ್ಟು ರಾಜಸ್ಥಾನ ಇರ್ಬೋದು, ಆಮೇಲೆ ತಮಿಳುನಾಡು, ಆಂಧ್ರ, ಕರ್ನಾಟಕ, ಎಲ್ಲ ರಾಜ್ಯಗಳಲ್ಲೂ ಸಹಿತ ಇದನ್ನ, ಉತ್ತರ ಭಾರತ UPನಲ್ಲಿರ್ಬೋದು, ಅದು ಆಷಾಢ ಮಾಸದಲ್ಲೇ ವಿಶೇಷವಾಗಿ ಇದನ್ನ ಪ್ರತಿಷ್ಠಾಪನೆ ಮಾಡುವಂಥದ್ದು. ಇದರ ಒಂದು ಮಹತ್ವ ಏನಪ್ಪಾ ಅಂದ್ರೆ, ಮುಂದೆ ಮಕ್ಕಳಿಗಿರ್ಬೋದು, ಮನೆಗೆ ಹೆಣ್ಮಕ್ಳಿಗಿರ್ಬೋದು, ಸಣ್ಣ ಮಕ್ಕಳಿಗಿರ್ಬೋದು, ಯಾವುದೇ ಒಂದು ಕಾಯಿಲೆ ಕಸಾಲೆಗಳು ಅಂತ ಯಾವುದು ಬರಬಾರ್ದು, ಈ ಒಂದು ಸಮಾಜಕ್ಕೆ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು, ಓದೋ ಮಕ್ಕಳಿಗಿರ್ಬೋದು, ಸಣ್ಣ ಮಕ್ಕಳಿಗಿರ್ಬೋದು, ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಈ ಸಮಾಜ ಇವತ್ತು ಎಷ್ಟೋ ವರ್ಷದಿಂದ ಇದನ್ನು ರೂಢಿ ಮಾಡ್ಕೊಂಡು ಬಂದಿದೆ. ಇವತ್ತು ಅದೇ ರೀತಿ ನಾವು ಚನ್ನಗಿರಿನಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿದ್ದೀವಿ. ಬಹಳ ಜನ ಬಂದು ಇದನ್ನು ಹಾರೈಸಿದ್ದೀರಿ. ಹಾಗೇನೆ ಪತ್ರಿಕೆ ಏನ್ ಮಾಧ್ಯಮ ಮಿತ್ರರು ಸಹಿತ ಸತೀಶ್ ಪವಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾಗಿ ನಮಗೆ ಹಾರೈಸಿದ್ದಾರೆ. ಅವರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಏನು ಸಾಥ್ ಕೊಟ್ಟಿದ್ದೀರಿ ನಮ್ಮ ಸಮಾಜದ ಮುಖಂಡರು.
ಈ ಸರ್, ಏನೇನಿದೆ ಕಾರ್ಯಕ್ರಮದ ವಿಶೇಷ ಏನೇನಿದೆ?
ಕಾರ್ಯಕ್ರಮದ ವಿಶೇಷ ಅಂದ್ರೆ ಏನು, ಸಾತಿ ಭವಾನಿ ಅಂತ 7 ಅಕ್ಕ ತಂಗಿಯರನ್ನ 7 ಮರೆ ಕಡ್ದು 7 ಅಕ್ಕ ತಂಗಿಯರನ್ನ ಪ್ರತಿಷ್ಠಾಪನೆ ಮಾಡಿ ಅವರನ್ನ ಇಲ್ಲಿ ಮಾಡಿದೀವಿ ನೋಡ್ರಿ, ಇಲ್ಲಿ ಕಾಣ್ತಾ ಇದೆ.
ಏಳು ಮರಿ
ಈ ಒಂದು 7 ಜನ ಅಕ್ಕ ಸಪ್ತ ಮಾತಿಕೆಯರು ಅಂತ ಏನ್ ಹೇಳ್ತಾರೋ ಆ 7 ಜನ,
ಬಾಲ್ ಈ
ಆಮೇಲೆ ಇನ್ನೊಂದು ಇದು 7 ಸಪ್ತ ಮಾತಿಕೆಯರು, ಅದ್ರ ಜೊತೆಗೆ ಪರಶುರಾಮನ ಪ್ರತಿಷ್ಠಾಪನೆ ಮಾಡಿ ಏನೋ ಒಂದು ಇದು ಒಂದು ಇತಿಹಾಸ ಹೊಂದಿರುವಂತ ಒಂದು ಹಬ್ಬ ಇದು. ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಭಕ್ತಿನ ಸಮರ್ಪಣೆ ಮಾಡೋದು, ಸಮಾಜ ಇಡೀ ಸಮಾಜ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹಬ್ಬ ಮಾಡೋದ್ರ ಜೊತೆಗೆ ಆ ತಾಯಂದಿರಿಗೆ ಮತ್ತು ಪರಶುರಾಮ ದೇವರಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥದ್ದು.
ಮತ್ತು ಸಾಯಂಕಾಲ ಪೂಜೆ
ನಾವು ಮತ್ತೆ ಭಕ್ತಿ ಸಮರ್ಪಣೆ ಮಾಡೋದ್ರಿಂದ ಏನಾಗತ್ತಂದ್ರೆ ಎಲ್ಲಾ ಜನಾಂಗದವರಿಗೂ ಎಲ್ಲಾ ಸಮಾಜದವರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಇದನ್ನ ಮಾಡೋದು. ಬರೀ ಈ ಒಂದು ಸಮಾಜಕ್ಕಲ್ಲ, ಸಕಲ ಜೀವರಾಶಿಗಳಿರ್ಬೋದು, ಸಕಲ ಜೀವರಾಶಿ ಇರ್ಬೋದು, ಪ್ರತಿಯೊಂದು ಜನಾಂಗದವರಿಗೂ ಸಹಿತ ಪ್ರಾಣಿ ಪಕ್ಷಿಗಳು ಇರ್ಬೋದು, ಯಾರಿಗೂ ಯಾವುದೇ ತೊಂದರೆ ಆಗ್ಬಾರ್ದು, ಮಳೆ ಬೆಳೆ ಚೆನ್ನಾಗಾಗಬೇಕು.
ಮತ್ತು ಸಾಯಂಕಾಲ ಎಲ್ಲ ಹೆಣ್ಮಕ್ಳು ಸೇರಿ
ಈ ಒಂದು ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ಮಳೆ ಬೆಳೆನೂ ಚೆನ್ನಾಗಾಗ್ಬೇಕಂತ ಬೇಡ್ಕೊಳ್ಳೋದು. ಈ ರೀತಿ ಮಾಡಿದ ಮೇಲೆ ಮತ್ತೆ ಸಂಜೆ ಎಲ್ಲ ಮುತ್ತೈದೆಯರು, ಹೆಣ್ಮಕ್ಳು, ಮಕ್ಕಳು, ಗಂಡ್ಮಕ್ಳು ಎಲ್ಲ ಸೇರಿ ಮತ್ತೆ ಇಲ್ಲಿ ತಂದು ತಾಯಿಗೆ ಒಂದು ಎಡೆಯನ್ನ ಸಮರ್ಪಣೆ ಮಾಡುವುದು.
ಸಂಜೆ
ಅವ್ರವ್ರ ಮನೆಯಲ್ಲಿ ಸಿಹಿ ಅಡಿಗೆನ ಮಾಡಿ ಅದನ್ನ ತಂದು ಇಲ್ಲಿ ತಾಯಿಗೆ ಸಮರ್ಪಣೆ ಮಾಡಿ ಹಣ್ಣು ಕಾಯಿ ಮಾಡಿ ಒಂದು ಭಕ್ತಿನ ಮುಟ್ಟಿಸುವಂಥದ್ದು. ಇದು 6:30ಗೆ, ಸಾಯಂಕಾಲ 6:30ಗೆ ಜರುಗುವಂತ ಕಾರ್ಯಕ್ರಮ ಇದು.
ಸಂತೋಷ.
6ರಿಂದ 6:30ಗೆ ಜರುಗುತ್ತೆ. ಇದು ಪ್ರತಿ ವರ್ಷದಂತೆ ಈ ವರ್ಷನೂ ಸಹಿತ ನಾವು ಮಾಡಿದ್ವಿ. ಇದು
ತಡಿ ತಡಿ ಬೇಡ.
ಆಮೇಲೆ ಹೇಳ್ತಾರೆ.
ಈ ದಿನ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ಚನ್ನಗಿರಿ ನಗರದ ಬಂಜಾರ ಸಮಾಜ ವತಿಯಿಂದ ಏನು ಶೀತಲ ಹಬ್ಬ ಅಂತ ಏನು ಆಚರಣೆ, ಇದ್ರ ವಿಶೇಷ ಏನಂದ್ರೆ ಪ್ರತಿ ವರ್ಷ ನಮ್ಮ ಮನೆಯಲ್ಲಿರುವಂಥ ಮಕ್ಕಳು ಕಾಲರ ದಡಾರ ಇಂಥವು ಏನು ರೋಗ ರುಜಿನಲ್ಲಿ ಬರಲಿ ಅಂತೇಳಿ ಸಾತಿ ಭವಾನಿ ಅಂತ ಹೇಳಿ ನಾವು 7 ದೇವತೆಗಳನ್ನು ಕೂರಿಸಿ ಇವತ್ತು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡಿ ನಾವು ಇದನ್ನ ಪ್ರತಿ ಆಷಾಢದಲ್ಲಿ ಆಚರಣೆ ಮಾಡ್ತೀವಿ.
ಪ್ರತಿಷ್ಠಾಪನೆ ಮಾಡಿ
ಪ್ರತಿ ನಮ್ಮ ತಾಂಡಗಳಲ್ಲಾಗಲಿ ರಾಜ್ಯಾದ್ಯಂತ ದೇಶದ ಎಲ್ಲ ತಾಂಡಗಳಲ್ಲಿ ಎಲ್ಲ ನಗರ ವಾಸಿಗಳಲ್ಲಿ ಮಾಡ್ತಾರೆ ಇದನ್ನ. ಇದೊಂದು ವಿಶೇಷ. ಹಾಗೆ ಈ ಒಂದು ದಿನ ನಮ್ಮ ಸಮಾಜದ 3 ಜನ ನಿವೃತ್ತ ಅಧಿಕಾರಿಗಳನ್ನ ಇವತ್ತು ನಾವು ಈ ಒಂದು ಹಬ್ಬದ ಸಂದರ್ಭದಲ್ಲಿ ನಮ್ಮ ಸಮಾಜ ವತಿಯಿಂದ ವಿಶೇಷವಾಗಿ ಸನ್ಮಾನವನ್ನ ಈ ದಿನ ಒಂದು ಈಶ್ವರ ನಾಯಕರು ನಿವೃತ್ತ ಶಿಕ್ಷಕರು, ಹಾಗೆ ನಮ್ಮ ದೇವೇಂದ್ರ ನಾಯಕರವರು ತಾಲೂಕ ದೈಹಿಕ ಶಿಕ್ಷಕರ
ನಾಮಕರಣ
ನಿರೀಕ್ಷಕರು TPO ಹಾಗೆ ಮೋಹನ್ ನಾಯ್ಕ್ ಅವರು ASI ಆಗಿ, ಪೊಲೀಸ್ SI ಆಗಿ ನಿವೃತ್ತ ಹೊಂದಿದ್ದಾರೆ. ಅವರಿಗೆ ನಮ್ಮ ಸಮಾಜ ಈ ಒಂದು ಹಬ್ಬದ ಸಮಿತಿ ವತಿಯಿಂದ ಈ ದಿನ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.